ವಿದ್ಯಾರ್ಥಿಗಳು ತ್ರಿಕೋನ ಮಿತಿಯ ಪ್ರಸ್ತಾವನೆಯಲ್ಲಿ ಈಗಿರ್ತಕ್ಕಂಥ ಲೆಕ್ಕಗಳಲ್ಲಿ ಕೆಲವು ಲೆಕ್ಕಗಳನ್ನು ನಾನು ನೋಡ್ತಾ ಇದ್ದೀನಿ ಇದರಲ್ಲಿ ಸೈನ್ ಎ ಪ್ಲಸ್ ಕೋ ಸಿಕೆಂಟ್ ಎ ಹೋಲ್ ಸ್ಕ್ವಯರ್ ಪ್ಲಸ್ ಕಾರ್ ಎ ಪ್ಲಸ್ ಸೆಕೆಂಟ್ ಎ ಹೋಲ್ ಸ್ಕ್ವಯರ್ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ಕ್ಯಾನ್ ಸ್ಕ್ವಯರ್ ಎ ಪ್ಲಸ್ ಕಾರ್ ಸ್ಕ್ವಯರ್ ಎಲ್ಲಿ ಎಕ್ಸಿನ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮೊದಲನೇ ತಗೊಳ್ಳೋಣ ಸೈನ್ ಎ ಪ್ಲಸ್ ಓ ಸಿಗಂಟ್ ಎಲ್ ಸ್ಕ್ವರ್ ಪ್ಲಸ್ ಕಾಸ್ ಎ ಪ್ಲಸ್ ಸಿಕೆಂಟ್ ಹೋಲ್ ಸ್ಕ್ವರ್ ಇದರಲ್ಲಿ ಬಂದಿರತಕ್ಕಂಥ ರಿಸಲ್ಟು ಟ್ಯಾನ್ ಸ್ಕ್ವೈರ್ ಪ್ಲಸ್ ಕಾರ್ಡ್ ಸ್ಕ್ವೈರ್ ಇದೆ ಇದರಲ್ಲಿ ಎಕ್ಸಿನ ಬೆಲೆ ಏನು ಅಂತ ಕೇಳ್ತಾನೆ ಇದಕ್ಕೆ ನಾವು ಏನು ಮಾಡೋಣ ಎ ಪ್ಲಸ್ ಬಿ

ಓಸಿಗೆಂಡ್ ಸ್ಕ್ವಯರ್ ಎಸ್ ಈಕ್ವಲ್ ಟು ಒನ್ ಪ್ಲಸ್ ಕಾರ್ಡ್ ಸ್ಕ್ವೈರ್ ಎ ನೆಕ್ಸ್ಟು ಸಿಕೆಂಡ್ ಸ್ಕ್ವಯರ್ ಎ ಇಸ್ ಈಕ್ವಲ್ ಟು ಒನ್ ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಇಷ್ಟು ರಿಸಲ್ಟ್ಗಳನ್ನು ಇದರಲ್ಲಿ ನಾವು ಅಪ್ಲೈ ಮಾಡಿಕೊಳ್ಳೋಣ ಮೊದಲನೇದಾಗಿ ಈ ಸೂತ್ರವನ್ನು ತಗೊಂಡ್ರೆ ಸೈನ್ಸ್ ಸ್ಕ್ವಯರ್ ಎ ಪ್ಲಸ್ ಓಸಿಗೆಂಡ್ ಸ್ಕ್ವಯರ್ ಎ प्लस टू सैनू कॉ सीएं ए प्लस स्क्वायर ए प्लस सीकेंड स्क्वायर ए प्लस टू का इंटू सी साइन स्क्वायर ए प्लस का स्क्वायर ए प्लस टू सैनिक ए बदली वन बै सैन प्लस आगे टू का इंटू सी के बदली वन बै का प्लस कॉ सकेंट स्क्वयर ए प्लस सीकेंड स्क्वेर एस्टूड रिजल्ट इन तक ನಮೆಗೆ ಬರ್ತಕ್ಕಂತದ್ದು 1 ಬರುತ್ತೆ ಹಾಗೇನೇ sin a sin a ಕ್ಯಾನ್ಸಲ್ ಆದ್ರೆ 2 ಬರುತ್ತೆ + cos a cos a ಕ್ಯಾನ್ಸಲ್ ಆದ್ರೆ 2 ಬರುತ್ತೆ ನೆಕ್ಸ್ಟ್ 1 to cosecant ^ 2 a ಬದಲೀ 1 + cos ^ 2 a + secant ^ 2 a ಬದಲೀ 1 + tan ^ 2 a ಅಲ್ಲಗ್ಯಾ 1 2 2 1 1 plus, 2 plus, 2 plus, 1 plus, 1 plus 10 square a plus cos square a 7 plus tan square a plus cos square a is equal to x plus tan square a plus cos square a uh -huh. x = 7 ना में بقى ಇರತಕ್ಕಂತ ರಿಸಲ್ಟ್ ನೆಕ್ಸ್ಟ್ ಒನ್ ಲೆಕ್ಕ ನೋಡೋಣ 3 sin 30° - 4 sin³ 30° / 2 sin² 30° + ಟು ಕಾಸ್ಕ್ವೇರ್ ಫಿಫ್ಟಿ ಡಿಗ್ರಿ ಇದರಲ್ಲಿ ಸೈನ್ ತರ್ಟಿ ಡಿಗ್ರಿ ಇಸ್ ಈಕ್ವಲ್ ಟು ಒನ್ ಬೈ ಟು ಈ ಬೆಲೆಯನ್ನು ನಾವು ತಗೊಳ್ಳೋಣ ಹಾಗಾದರೆ ತ್ರೀ ಇಂಟು ಸೈನ್ ತರ್ಟಿ ಡಿಗ್ರಿ ಬದಲಿ ಒನ್ ಬೈ ಟು ಫೋರ್ ಇಂಟು ಒನ್ ಬೈ ಟು ಓಲ್ ಕ್ಯೂ ಡಿವೈಡ್ ಬೈ ಎರಡನ್ನುವರೆ ಸ್ಕ್ವೇರ್ ಫಿಫ್ಟಿ ಡಿಗ್ರಿ ಪ್ಲಸ್

ಡಿವೈಡ್ ಬೈ ಟು ಇಂಪ್ಲೈಸ್ ಲಾಸ್ಟ್ ತಗೊಂಡ್ಬಿಡೋಣ ಎರಡು ತ್ರೀ ಮೈನಸ್ ಒನ್ ಇಂಟು ಮೇಲಕ್ಕೆ ಯಾವುದೂ ಇರ್ತಕ್ಕಂಥದ್ದು ಭಾಗಾಕಾರ ಇರ್ತಕ್ಕಂಥದ್ದು ಗುಣಾಕಾರ ಮಾಡಿದರೆ ಟು ಬೈ ಒನ್ ಆಯಿತು ಈಸ್ ಈಕ್ವಲ್ ಟು ಟು ಬೈ ಟು ಇಂಟು ಟೂ ಅಲ್ಲಿಗೆ ಟು ಟು ಕ್ಯಾನ್ಸಲ್ ಇಸ್ ಈಕ್ವಲ್ ಟು ಎರಡ ಒಂದಲೇ ಎರಡು ಇದು ನಮಗೆರ್ತಕ್ಕಂಥ ಆನ್ಸರ್ ಇದನ್ನು ನಾನು ಈ ಇರ್ತಕ್ಕಂಥ ಈಗ ಬಂದಿರತಕ್ಕಂಥ ಸಿ ಬಿ ಎಸ್ ಸಿ ಕ್ವೆಶನ್ ಪೇಪರ್ನಲ್ಲಿ ತೊಗೊಂಡಿದ್ದೀನಿ ಮುಂದಿನ ಲೆಕ್ಕವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ